ನಮಸ್ತೆ ಸ್ನೇಹಿತರೆ, ವಿಜಯ ಸಂಗಮ ಅಕಾಡೆಮಿಗೆ ಸ್ವಾಗತ. ರಾಮನಿಗಿಂತಲೂ ಮೊದಲು ರಾವಣನನ್ನು ಕಿಷ್ಕಿಂಧೆಯ ವಾನರ ರಾಜ ವಾಲಿ ಸೋಲಿಸಿದ್ದ. ಅವನ ಶಕ್ತಿ, ಸಾಮರ್ಥ್ಯ ಮತ್ತು ಬಲಕ್ಕೆ ಸರಿಸಾಟಿ ಇಲ್ಲ. ಯಾರು ತನ್ನೊಂದಿಗೆ ಯುದ್ಧಕ್ಕೆ ನಿಲ್ಲುವರೋ ಅವರ ಅರ್ಧದಷ್ಟು ಶಕ್ತಿ ತನಗೆ ಬರುವಂತಾಗಬೇಕು ಎಂಬ ವರವನ್ನು ಆ ಬ್ರಹ್ಮನಿಂದ ವಾಲಿ ಪಡೆದಿದ್ದ. ಈ ವರದ ಬಲದಿಂದಾಗಿ ವಾಲಿಗೆ ಎದುರಾಗಿ ನಿಲ್ಲುವವರು ಯಾರೂ ಇರಲಿಲ್ಲ. ಶತ್ರುಗಳಿಗೆ ವಾಲಿ ಸಿಂಹ ಸ್ವಪ್ನವಾಗಿದ್ದ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ. ವಾಲಿಯ ದಿಗ್ವಿಜಯ ಯಾತ್ರೆ ಮತ್ತು ಅವನಿಗಿದ್ದ ವರವನ್ನು ಕೇಳಿ ರಾವಣನಿಗೆ ಅಸೂಯೆಯಾಯಿತು. ಹೇಗಾದರೂ ಮಾಡಿ ವಾಲಿಯನ್ನು ಮಣಿಸಬೇಕೆಂಬ ಪಣ ತೊಟ್ಟ ಕಿಷ್ಕಿಂಧೆಗೆ ತೆರಳಿ, ನಿನ್ನ ಪರಾಕ್ರಮವನ್ನು ನನ್ನ ಮುಂದೆ ತೋರಿಸು, ನಿನಗೆ ಧೈರ್ಯವಿದ್ದರೆ ನನ್ನೊಂದಿಗೆ ಯುದ್ಧ ಮಾಡು ಎಂದು ಸವಾಲು ಹಾಕಿದ ravana. ತರುವಾಯ ravana ಮತ್ತು ವಾಲಿ ನಡುವೆ ಘೋರ ಯುದ್ಧ ನಡೆಯಿತು. ಎರಡು ದೈತ್ಯ ಪರ್ವತಗಳೇ ಗುದ್ದಾಡಿದಂತೆ ಅವರಿಬ್ಬರ ಕದನ ಸದ್ದು ಮಾಡಿತು. ಸರ್ವಶಕ್ತ ಪರಾಕ್ರಮಿ ಮತ್ತು ಲಂಕಾಧಿಪತಿ ರಾವಣನು ವಾಲಿಯ ಹೊಡೆತಕ್ಕೆ ತತ್ತರಿಸಿದ. ಹೀನಾಯ ಸೋಲಿನಿಂದ ಕೆಂಗಟ್ಟ ಸೋತು ಸುಣ್ಣವಾದ ರಾವಣನನ್ನು ವಾಲಿ ಕೊಲ್ಲಲಿಲ್ಲ, ಬದಲಿಗೆ ಬಂಧಿಸಿದ. ಪ್ರತಿದಿನವೂ ವ್ಯಂಗ್ಯದ ಮಾತುಗಳಿಂದ ಜರಿದ. ತನ್ನ ಮಗ ಅಂಗದನ ತೊಟ್ಟಿಲಿಗೆ ರಾವಣನನ್ನು ಬೊಂಬೆಯಂತೆ ಕಟ್ಟಿ, ಕಂದ ನೋಡು, ಹತ್ತು ತಲೆಯ ವಿಚಿತ್ರ ಹುಳ, ಎಷ್ಟು ಮಜವಾಗಿದೆ ಅಲ್ಲವೇ ಎಂದು ವಾಲಿ ಅಣಕವಾಡುತ್ತಿದ್ದ. ಪ್ರತಿದಿನವೂ ರಾವಣನನ್ನು ತನ್ನ ತೋಳಿಗೆ ಕಟ್ಟಿಕೊಂಡು ನಾಲ್ಕೂ ದಿಕ್ಕುಗಳನ್ನು ಸುತ್ತಿ ಬರುತ್ತಿದ್ದ. ಎದುರಿಗೆ ಸಿಕ್ಕವರ ಬಳಿ ರಾವಣನ ದೀನ ಸ್ಥಿತಿಯನ್ನು ತೆರೆದಿಟ್ಟು ಸಂಭ್ರಮಿಸುತ್ತಿದ್ದ. ಸುಮಾರು ಆರು ತಿಂಗಳ ಕಾಲ ರಾವಣನನ್ನು ವಾಲಿ ಬಂಧಿಸಿಟ್ಟಿದ್ದ. ಪ್ರತಿದಿನವೂ ವಾಲಿಯ ಅವಹೇಳನ ಮುಂದುವರಿದಾಗ ravana ಅವಮಾನ ಮತ್ತು ಮುಜುಗರದಿಂದ ಕುಗ್ಗಿ ಹೋದ. ವಾಲಿ, ನೀನು ಮಹಾಪರಾಕ್ರಮಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ನಾನು ಸೋತು ಶರಣನಾಗಿದ್ದೇನೆ, ನನ್ನನ್ನು ಕ್ಷಮಿಸಿ ಬಂಧನ ಮುಕ್ತನಾಗಿಸು ಎಂದು ಬೇಡಿಕೊಂಡ. ಸ್ನೇಹದ ಹಸ್ತವನ್ನು ಚಾಚಿದ. ಕ್ಷಮಿಸಿದ ವಾಲಿಯು ರಾವಣನ ಸ್ನೇಹವನ್ನು ಅಂಗೀಕರಿಸಿದ. ಇವರಿಬ್ಬರ ಸ್ನೇಹ ಸೇತುವೆವಾಗಿ ಲಂಕಾ ಮತ್ತು ಕಿಷ್ಕಿಂಧೆ ನಡುವೆ ಸೌಹಾರ್ದದ ವಾತಾವರಣ ಸೃಷ್ಟಿಯಾಯಿತು. ರಾವಣನಿಗೆ ಇನ್ನಷ್ಟು ಶಕ್ತಿ ದೊರೆತಂತಾಯಿತು.
ಸ್ನೇಹಿತರೆ, ರಾವಣನ ಸಂಹಾರಕ್ಕೆ ಮುನ್ನವೇ ವಾಲಿಯನ್ನು ಶ್ರೀರಾಮ ಸಂಹರಿಸಿದ. ಒಂದು ವೇಳೆ ವಾಲಿ ಬದುಕುಳಿದಿದ್ದರೆ rama ರಾವಣರ ಯುದ್ಧ ಬೇರೆಯದೇ ಸ್ವರೂಪ ಪಡೆಯುತ್ತಿತ್ತು. ಸ್ನೇಹಿತರೆ, ಮತ್ತಷ್ಟು ಪೌರಾಣಿಕ ಕಥೆಗಳೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ಅಲ್ಲಿವರೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.